ನಮಸ್ಕಾರ ಸ್ನೇಹಿತರೆ, ಇನ್ಮೇಲೆ ಮೂವತ್ತು ಲಕ್ಷದವರೆಗೆ ಆಸ್ತಿ ಜಾಗ ಖರೀದಿ ಮಾಡಿದರೆ ಹೊಸ ರೂಲ್ಸ್ ಸ್ನೇಹಿತ ಹೊಸ ರೂಲ್ಸ್ ಮಾಡಿದ್ದಾರೆ ಸ್ನೇಹಿತರೆ. ಅದು ಯಾವ ರೂಲ್ಸ್ ಮತ್ತು ಹೇಗೆ ಅಂತ ಎಲ್ಲ ಹೇಳ್ಕೊಡ್ತೀವಿ ಸ್ನೇಹಿತರೆ ಈ ವಿಡಿಯೋದಲ್ಲಿ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಸ್ನೇಹಿತರೆ. ಆ್ಯಂಡ್ ಹೊಸ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ ನೋಡೋಣ. ಮೂವತ್ತು ಲಕ್ಷಕ್ಕಿಂತ ಅಥವಾ ಅದಕ್ಕಿಂತ ಹೆಚ್ಚಿನ ಮೌಲ್ಯದ ಮನೆ ಅಥವಾ ಜಾಗವನ್ನು ಖರೀದಿ ಅಥವಾ ಮಾರಾಟ ಮಾಡಿದರೆ ಈ ಹೊಸ ನಿಯಮಗಳು ಇನ್ನು ಮುಂದೆ ಜಾರಿಯಾಗಲಿವೆ. ಹೌದು ಸ್ನೇಹಿತರೆ, ಈ ನಿಯಮಗಳ ಮುಖ್ಯ ಉದ್ದೇಶ ಆಸ್ತಿ ವಹಿವಾಟಿನಲ್ಲಿ ತೆರಿಗೆ ವಂಚನೆಯನ್ನು ತಡೆಯುವುದಾಗಿ ಆಗಿದ್ದರೆ ಯಾವುದು ಆ ಹೊಸ ರೂಲ್ಸ್, ಹೊಸ ನಿಯಮ ಅಂತ ತಿಳಿಯಲು ನಮ್ಮ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಆ್ಯಂಡ್ ವಿಡಿಯೋ ಒಂದು ಲೈಕ್ ಕೊಟ್ಬಿಟ್ಟು ಆ್ಯಂಡ್ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಸ್ನೇಹಿತರೆ. ಮೂವತ್ತು ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ಮೌಲ್ಯದ ಆಸ್ತಿಯೊಂದಿಗೆ ಆಸ್ತಿಯೊಂದನ್ನು ಈ ವೇಳೆ ಖರೀದಿದಾರರು ಮತ್ತು ಮಾರಾಟಗಾರರು ಏನಿದ್ದಾರೋ ಇಬ್ಬರು ಕೂಡ ತಮ್ಮ ಪ್ಯಾನ್ ಸಂಖ್ಯೆಯನ್ನು ಕಡ್ಡಾಯವಾಗಿ ನಮೂದಿಸಬೇಕು. ಪ್ಯಾನ್ ಇಲ್ಲದೆ ಪ್ಯಾನ್ ಕಾರ್ಡ್ ಇಲ್ಲದೆ ಆಸ್ತಿ ನೋಂದಣಿ ಮಾಡಲು ಕೂಡ ಸಾಧ್ಯವಾಗುವುದಿಲ್ಲ ಸ್ನೇಹಿತರೆ. ಅದರ ಜೊತೆಗೆ ಆದಾಯ ತೆರಿಗೆ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೊಂದರ ಕಲಂ ಎರಡು ಎರಡುನೂರ ಎಂಬತ್ತೈದು ಬಿ ಎ ಅಡಿಯಲ್ಲಿ ಅಪ್ಲಿಕೇಶನ್ ಫಾರ್ಮ್ ಒಂದು ಫಾರ್ಮ್ ಒಂದು ಇದ್ದು ಇದನ್ನು ಕೂಡ ಬೈಯರ್ ಮತ್ತು ಸೆಲ್ಲರ್ಸ್ ಯಾರಿದ್ದಾರೋ ಅಂದರೆ ಖರೀದಿ ಅಥವಾ ಮಾರಾಟಗಾರರು ಏನಿದ್ದಾರೋ ಇಬ್ಬರು ಕೂಡ ಫಿಲ್ ಮಾಡಿ ಸಬ್ ರಿಜಿಸ್ಟ್ರೇಷನ್ ಅಂದರೆ ಯಾರಿದ್ದಾರೋ ಅವರನ್ನು ಇದು ಅವರಿಗೆ ಇದನ್ನು ಸಲ್ಲಿಸಬೇಕಾಗುತ್ತದೆ ಸ್ನೇಹಿತರೆ. ಈ ಪ್ರಮಾಣ ಪತ್ರ ಮತ್ತು ಈ ಥರ ಆಸ್ತಿ ವಿವರಗಳನ್ನು ಆಸ್ತಿಯ ದಸ್ತಾವೇಜು ಅಥವಾ ಹಾಳೆಯ ಜೊತೆಗೆ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತದೆ. ಇನ್ನು ಉಪನೋಂದಣಿ ಅಂದರೆ ಅಧಿಕಾರಿಗಳು ಈ ರೀತಿ ವಹಿವಾಟುಗಳ ಸಂಪೂರ್ಣ ವಿವರಗಳನ್ನು ಆದಾಯ ತೆರಿಗೆ ಇಲಾಖೆಯವರು ಸಲ್ಲಿಸಬೇಕಾಗುತ್ತದೆ ಸ್ನೇಹಿತರೆ. ಈ ಪ್ರಕ್ರಿಯೆಯನ್ನು ಸ್ಟೇಟ್ಮೆಂಟ್ ಅಥವಾ statement statement of financial transaction ಅಂದರೆ ಎಸ್ ಎಫ್ ಟಿ ಅಂತ ಹೇಳಿ ಕರೆಯಲಾಗುತ್ತದೆ. ಸೊ ಅದೇ ರೀತಿ ಆಸ್ತಿ ನೋಂದಣಿ ಸಮಯದಲ್ಲಿ ಖರೀದಿದಾರರು ಮತ್ತು ಮಾರಾಟಗಾರರ ವೈಯಕ್ತಿಕ ವಿವರಗಳಾದ ಹೆಸರು, ವಿಳಾಸ, ಅದರ ಸಂಖ್ಯೆ ಮತ್ತು ಮೊಬೈಲ್ ಸಂಖ್ಯೆ, ಇಮೇಲ್ ಅಥವಾ ಮತ್ತು ವಹಿವಾಟಿನ ಸಂಪೂರ್ಣ ವಿವರಗಳನ್ನು ಒಳಗೊಂಡ ಪ್ರತ್ಯೇಕ ನಮೂನೆಯನ್ನು ಸಹಿ ಮಾಡಿ ಕೂಡ ಸಲ್ಲಿಸಬೇಕಾಗುತ್ತದೆ ಸ್ನೇಹಿತರೆ. ಒಂದು ವೇಳೆ ಖರೀದಿದಾರರು ಅಥವಾ ಮಾರಾಟಗಾರರು ಏನಿದ್ದಾರೋ ಮಾರಾಟಗಾರರು ಅಥವಾ ಖರೀದಿದಾರರು ಅಗತ್ಯ ವಿವರಗಳನ್ನು ಸಲ್ಲಿಸಿ ಸಲ್ಲಿ ಸಲ್ಲಿಸಿ ಸಲ್ಲಿಸಿ ಅಂದರೆ ಮಾರಾಟಗಾರರು ಅಥವಾ ಖರೀದಿದಾರರು ಏನಾದರೂ ಸಲ್ಲಿ ಮಾಡಿದ ಮಾಡದಿದ್ದರೆ ಆಸ್ತಿ ನೋಂದಣಿ ಕೂಡ ರದ್ದಾಗುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ಏನಾದರೂ ಡೌಟ್ ಅಥವಾ ಡೌಟ್ ಇದ್ದರೆ ಕಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ, ನಾನು ನಿಮಗೆ ತಿಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಸ್ನೇಹಿತರೆ, ಅವರು ಕೂಡ ಈ ವಿಷಯ ಬಗ್ಗೆ ಗೊತ್ತಾಗಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹಂಗೆ ಒಂದು ಲೈಕ್ ಕೊಟ್ಟು ಹೋಗಿ ಸ್ನೇಹಿತರೆ.